ಮಾಲೆ ಹಾಕೊಂಡೆಲ್ಲ ಬರಂಗಿಲ್ಲ ನೀವು ಕಾಲೇಜಿಗೆ, ಮಾಲೆ ಕಾಲೇಜಿಗೆ ಬರೋದ್ರೆ ಮಾಲೆ ಬಿಚ್ಕೊಂಡಿ.
ನೀವು ಕಾಲೇಜ್ ಕಮಿಟಿಯಿಂದ ಅಯ್ಯಪ್ಪ ಸ್ವಾಮಿ ಮಾಲೆಗಾಗಿ ಕಾಲೇಜ್ ಒಳಗಡೆ ಎಂಟ್ರಿ ಇಲ್ಲ ಅಂತ ಡಿಸೈಡ್ ಮಾಡಿದ್ದೀರಾ?
ಸರ್, ಇದು ಕಾಮನ್ ಆಗಿ ಯೂನಿಫಾರ್ಮ್ ಇರಬೇಕು, ಬೇರೆ ಯಾವುದೇ ಉಪಯೋಗಿಸುವ
ಹೌದು.
ಮೊನ್ನೆ ಮೊನ್ನೆ ಅಷ್ಟೇ ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಶಬರಿಮಲೆಗೆ ಹೋಗಿ ಅಯ್ಯಪ್ಪನ ದರ್ಶನ ಮಾಡಿದ್ದಾರೆ. ಇದರಲ್ಲಿ ಯಾವುದು ಜಾತಿ ಭೇದ ಇಲ್ಲ.
ಚಿಕ್ಕಮಗಳೂರು ನಗರದ ಎಂ.ಇ.ಎಸ್. ಕಾಲೇಜಿನಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಶಬರಿಮಲೆ ಮಾಲೆ ಹಾಕಿಕೊಂಡು ಬಂದಿದ್ದಕ್ಕಾಗಿ ಆಡಳಿತ ಮಂಡಳಿಯವರು ಅವರನ್ನ ತರಗತಿಯಿಂದ ಹೊರಗೆ ನಿಲ್ಲಿಸಿದ ಘಟನೆ ನಡೆದಿದೆ. ಮಾಲೆ ತೆಗೆದು ಬನ್ನಿ ಎಂದು ಸೂಚಿಸಿದ ಆಡಳಿತ ಮಂಡಳಿಯ ನಿರ್ಧಾರದಿಂದ ವಿದ್ಯಾರ್ಥಿಗಳು ಹಾಗೂ ರಾಜಕೀಯ ಸಂಘಟನೆಗಳ ನಡುವೆ ಉದ್ವಿಗ್ನತೆ ಉಂಟಾಯಿತು. ಈ ಘಟನೆಗೆ ಪ್ರತಿಕ್ರಿಯೆ ನೀಡಲು ಬಿಜೆಪಿ ನಾಯಕರು ಹಾಗೂ ಬಜರಂಗ್ ದಳ ಕಾರ್ಯಕರ್ತರು ಕಾಲೇಜಿಗೆ ಭೇಟಿ ನೀಡಿದರು. ಜಿಲ್ಲಾ ಅಧ್ಯಕ್ಷ ದೇವರಾಜ್ ಶೆಟ್ಟಿ ಹಾಗೂ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಸೇರಿದಂತೆ ಹಲವರು ಕಾಲೇಜು ಆಡಳಿತ ಮಂಡಳಿಯ ನಿರ್ಧಾರವನ್ನು ಪ್ರಶ್ನಿಸಿದರು. ಈ ವೇಳೆ ಆಡಳಿತ ಮಂಡಳಿ, ಬಿಜೆಪಿ ಹಾಗೂ ಬಜರಂಗ್ ದಳದವರ ನಡುವೆ ಮಾತಿನ ಚಕಮಕಿ ನಡೆಯಿತು. ಕಾಲೇಜು ಆಡಳಿತ ಮಂಡಳಿಯ ಯೂನಿಫಾರ್ಮಿಟಿ ಕಾಪಾಡಲು ಮಾಲೆ ಹಾಕಿಕೊಂಡು ತರಗತಿಗೆ ಬರುವುದನ್ನು ನಿಷೇಧಿಸಿರುವುದಾಗಿ ತಿಳಿಸಿತು. ವಿದ್ಯಾರ್ಥಿಗಳು ಯೂನಿಫಾರ್ಮ್ ಮೇಲೆ ಕಪ್ಪು ಬಟ್ಟೆ ಹಾಕಿಕೊಂಡು ಬಂದಿರುವುದನ್ನು ಉಲ್ಲೇಖಿಸಿ ಇತರ ಧಾರ್ಮಿಕ ಉಡುಪುಗಳಿಗೆ ಇದೇ ನಿಯಮ ಅನ್ವಯವಾಗುತ್ತದೆ ಎಂದು ಸ್ಪಷ್ಟಪಡಿಸಿದರು. ಈ ಆದೇಶವು ಸರ್ಕಾರದ ಆದೇಶವಲ್ಲ, ಕಾಲೇಜು ಮಟ್ಟದಲ್ಲಿ ತೆಗೆದುಕೊಂಡ ನಿರ್ಧಾರ ಎಂದು ಆಡಳಿತ ಮಂಡಳಿ ತಿಳಿಸಿತು. ಪ್ರಿನ್ಸಿಪಾಲ್ ರೂಮಿನಲ್ಲಿ ಬಿಜೆಪಿ ಹಾಗೂ ಬಜರಂಗ್ ದಳ ಕಾರ್ಯಕರ್ತರು ಅಯ್ಯಪ್ಪ ಸ್ವಾಮಿ ಘೋಷಣೆ ಕೂಗಿದ ಪರಿಣಾಮ ಪರಿಸ್ಥಿತಿ ತೀವ್ರಗೊಂಡಿತು. ಕೊನೆಗೆ ಆಡಳಿತ ಮಂಡಳಿ ವಿದ್ಯಾರ್ಥಿಗಳನ್ನು ತರಗತಿಯಲ್ಲಿ ಕೂರಿಸಲು ಒಪ್ಪಿಕೊಂಡಿತು. ಈ ಘಟನೆ ಧಾರ್ಮಿಕ ಅಭಿವ್ಯಕ್ತಿ ಹಾಗೂ ಯೂನಿಫಾರ್ಮಿಟಿ ನಿಯಮಗಳ ನಡುವಿನ ಸಂಘರ್ಷವನ್ನು ಬೆಳಕಿಗೆ ತಂದಿದೆ.
ಆಮೇಲೆ ಶಲ್ಯನವ್ರು ಕೆಳಗೆ ಕಟ್ಟಿಯಾರೆ ನೋಡ.
ನಿಮ್ಮ ಸಮವಸ್ತ್ರ ನಿಮ್ಮ ಸಮವಸ್ತ್ರ ಹಾಕಿದ್ದಾರೆ. ನೀವು ನೋಡ್ರಿ,
ಏನ್ರಿ
ನಿಮ್ಮ ಸಮವಸ್ತ್ರ ಹಾಕಿದ್ದಾರೆ.
ನಾನು ನಾನು
ಮಾಡ್ತಿದ್ದೀರಾ? ಒಂದು ಕೇಳಿ,
ಹಂಗಾರೆ ಅಲ್ಲಲ್ಲ, ಹಂಗಾರೆ ನಿಮ್ದು ಕಾಲೇಜ್ ಕಮಿಟಿಯಿಂದ ಅಯ್ಯಪ್ಪ ಸ್ವಾಮಿ ಮಾಲೆಗಾಗಿ ಕಾಲೇಜ್ ಒಳಗಡೆ ಎಂಟ್ರಿ ಇಲ್ಲ ಅಂತ ಡಿಸೈಡ್ ಮಾಡಿದ್ದೀರಾ?
ಅಂದ್ರೆ ಯಾವುದೇ ಸರ್,
ನನ್ನ ಪ್ರಶ್ನೆ ಉತ್ತರ ಕೊಡಿ.
ನೀವು ಮಾಡಿದ್ದೀರಾ?
ಅಲ್ಲ, ನಾನು ಹೇಳ್ತೇನೆ.
ನೀವು ಹೇಳೋದಲ್ಲ, ನೀವು ಮಾಡಿದ್ದೀರಾ ಹೇಳ್ರಿ.
ಒಂದೇ
ನೀವು ಹೇಳೋದು ನೀವು ಪ್ರಶ್ನೆ ಪ್ರಶ್ನೆ
ಸರ್.
ಹೌದು ಅಥವಾ ಇಲ್ಲ?
ಮಾಡಿದ್ರೆ ಮಾಡಿಲ್ಲ.
ಸರ್, ಇದು ಕಾಮನ್ ಆಗಿ ಯೂನಿಫಾರ್ಮ್ ಇರಬೇಕು, ಬೇರೆ ಯಾವುದೇ ಉಪಯೋಗಿಸುವ
ಹೌದಾ?
ಮಾಲೆ ಹಾಕಿರೋ ಹುಡುಗರಲ್ಲಿ
ಇದಾರಲ್ಲ,
ಮಾಲೆ ಹಾಕಿರೋದು.
ಮಾತ್ರ ಹಾಕಿರೋದು. ಬುರ್ಕ ಹಾಕಿಲ್ವಾ ಹಾಗಾದ್ರೆ?
ಒಂದು ರಾಜಪ್ಪರೇ, ರಾಯಪುರ, ಒಂದ್ ನಿಮಿಷ, ರಾಯಪುರ.
ಹಾಕೊಳ್ಳಂಗಿಲ್ಲ. ಹಾಕೊಳ್ಳಂಗಿಲ್ಲ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಏನ್ ಹೆಸರು ನಿಮ್ದು? ನಿಮ್ಮ ಹೆಸರೇನು?
ಗೋಪಾಲರಾವ್.
ಗೋಪಾಲ್.
ಎಕ್ಸಾಮ್ ಅಲ್ಲಿ ಪರ್ಸನಲ್ ಟಾರ್ಗೆಟ್ ಮಾಡಬಾರ್ದು.
ನೋ ಸರ್, ಅವೆಲ್ಲ ಇಲ್ಲ ನಮ್ಮ ಹತ್ರ.
ಸುರೇಶ್ ಅವ್ರೆ, ಮಕ್ಕಳು ಸುರೇಶ್ ಅವರೇ, ಆಯ್ತು, ಒಂದ್ ನಿಮಿಷ. ಸುರೇಶ್ ಅವರೇ, ಸುರೇಶ್ ಅವರೇ, ಸುರೇಶ್ ಅವರೇ, ಅಯ್ಯಪ್ಪ ಸ್ವಾಮಿ ಶಬರಿಮಲೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, ಆಯ್ತಾ? ಇವತ್ತು ನಿನ್ನೆದಲ್ಲ. ಮೊನ್ನೆ ಮೊನ್ನೆ ಅಷ್ಟೇ ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಶಬರಿಮಲೆಗೆ ಹೋಗಿ ಅಯ್ಯಪ್ಪನ ದರ್ಶನ ಮಾಡಿದ್ದಾರೆ. ಇದರಲ್ಲಿ ಯಾವುದು ಜಾತಿ ಭೇದ ಇಲ್ಲ.
ಹಾಕಂಗಿಲ್ವಂತೆ ಅಯ್ಯಪ್ಪ ಸ್ವಾಮಿ ಬಂದು ಆ ಥರ ಮಾಲೆ ಹಾಕಂಗಿಲ್ವಂತೆ. ಹಿಂಗೆಲ್ಲ ಆದ್ರೆ ನಾವು ಏನು ಮಾಡೋದು? ಕಾಲೇಜಲ್ಲಿ ಪ್ರಿನ್ಸಿಪಲ್ ಕಾಲೇಜಿಗೆ ಬರೋದ್ರೆ ಮಾಲೆ ಬಿಚ್ಚಿ ಬನ್ನಿ, ಇಲ್ಲ ಅಂದ್ರೆ ಬರಕ್ಕೆ ಹೋಗ್ಬಿಡಿ, ಏನೂ ಹಾಕಂಗಿಲ್ಲ, ಮನೆ ಗಂಟೆ ಏನೇನು ಹಾಕಂಗಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಅದಕ್ಕೆ ಈಗ ಬಂದು.
ಎಷ್ಟು ಜನ ಮಾಲೆ ಹಾಕಿದ್ರು? ಎಷ್ಟು ಜನ ಮಾಲೆ?
ಮಾಲೆಗೆ ನಾವು ಸದ್ಯಕ್ಕೆ ಮೂರು ಜನ ಹಾಕಿದ್ದೀವಿ ಸ್ವಾಮಿ.
ಅಂದ್ರೆ ಇವತ್ತೇ ಫಸ್ಟ್ ಬಾರಿ ಹೇಳಿದ್ದೆ ಹೆಂಗೆ?
ಹಾಕೊಂಡ್ ಬಂದಿದ್ದೆ. ಇವರು ಬನ್ನಿ, ಇಲ್ಲ ಮಾಲೆ ಹಾಕೊಂಡೆಲ್ಲ ಬರಂಗಿಲ್ಲ ನೀವು ಕಾಲೇಜಿಗೆ, ಮಾಲೆ ಕಾಲೇಜಿಗೆ ಬರೋದ್ರೆ ಮಾಲೆ ಬಿಚ್ಚಿ ಬನ್ನಿ, ಇಲ್ಲಾಂದ್ರೆ ಅಟೆಂಡೆನ್ಸ್ ಅವ್ರು ನಿಮಗೆ ಬಿಟ್ಟಿದ್ದು, ನಾವೇನು ಮಾಡೋಕ್ಕಾಗಲ್ಲ, ಏನಾದರೂ ಮಾಡ್ಕೊಳ್ಳಿ ನಿಮಿಷ. ಕಾಲೇಜಿಂದ ಹೊರಗೆ ಕಳಿಸಿದ್ರು.
ಇವತ್ತು ಫಸ್ಟ್.
ಇವತ್ತು ಕಾಲೇಜಿಂದ ಡೈರೆಕ್ಟ್ ಹೊರಗೆ ಕಳಿಸಿದ್ರು, ಏನು ಮಾತಾಡಲಿಲ್ಲ, ಹೊರಗೆ ಹೋಗಿ ಅಂತ ಹೇಳಿ ಹೊರಗೆ ಕಳ್ಸಿದ್ರು.
ಕಳೆದ ವರ್ಷ ಎಲ್ಲ ಹಾಕೋ ಬರ್ತಾ ಇದ್ರ?
ಅದು ಗೊತ್ತಿಲ್ಲ ಸರ್, ನಾವು ಫಸ್ಟ್ ವರ್ಷ.
ಹೆಸರು?
ಹೆಸರು ವಿಶ್ವಾಸ್.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.